ನಮ್ ಲೀಡರ್ ಗ್ರೇಟ್, ನಮ್ ಲೀಡರ್ ಸೂಪರ್, ನಮ್ ಲೀಡರ್ ಅಮೇಸಿಂಗ್. ಸೊ ಈ ತರ ಕೊಂಡಾಡೋದು, ಕಿತ್ತಾಡೋದು, ಕೊಚ್ಚಾಡೋದು ತುಂಬಾ ಜನ ಮಾಡ್ತಿದ್ದಾರೆ. ಸೊ ಇವ್ರಿಗೆ ಸಿ ಇವ್ರಿಗೋಸ್ಕರನೇ ಇವತ್ತು ಸ್ಪೆಷಲ್ ಆಗಿ ಡಿಸ್ಕಷನ್ ಬಂದ್ಬಿಟ್ಟು ಇವ್ರಿಗೋಸ್ಕರನೇ. ಸೊ ಇವ್ರನ್ನ ಏನಕ್ಕಪ್ಪ ನಿಮ್ ಲೀಡರ್ ಗ್ರೇಟ್ ಅಂತ ಕೇಳಿದ್ರೆ ಇವ್ರು ಹೇಳೋ ಉತ್ತರ ಏನಿರುತ್ತೆ ಗೊತ್ತಾ? ಸೊ ನಮ್ ಲೀಡರು ಸರ್ ತುಂಬಾ ದುಡ್ಡು ಇದೆ ಅವ್ರ ಹತ್ರ, ನಮ್ ಲೀಡರ್ ಭಯಂಕರ ಪಾಪ್ಯುಲರ್, ನಮ್ ಲೀಡರ್ ಗ್ರೇಟ್, ನಮ್ ಲೀಡರ್ ಸೋಷಿಯಲ್ ಮೀಡಿಯಾದಲ್ಲಿ ಪಾಪ್ಯುಲರ್, ನಮ್ ಲೀಡರ್ ರೌಡಿಸಮ್ ಮಾಡ್ತಾನೆ, ನಮ್ ಲೀಡರ್ ಅದಕ್ಕೆಲ್ಲ ಮೀರಿ ನಮ್ ಕುಲ್ದವ್ನು ನಮ್ ಲೀಡರ್. ಸೊ ನಿಜವಾಗ್ಲೂ ಇದ ಗ್ರೇಟ್ನೆಸ್ ನ ತಿಳಿಸೋದು? ಸೊ ಇದು ನಿಜವಾದ ಗ್ರೇಟ್ನೆಸ್ ನಿಮ್ ಲೀಡರ್ದು. ಸೊ ನಾನ್ ಹೇಳೋದೇನಂದ್ರೆ, ಫಸ್ಟ್ ನಿಮ್ಮ ಕಣ್ಣಿಗೆ ಹಾಕಿರೋ ಪೊರೆನ ತೊರೆದು, ಓಕೆ, ನಿಮ್ ಮನಸ್ಸಲ್ಲಿ ದೇಶದ ಭಕ್ತಿ, ದೇಶದ ಭಕ್ತಿ ಅಲ್ಲ, ನಿಮ್ಮ ಗ್ರಾಮ, ನಿಮ್ಮ ನಗರದ ಭಕ್ತಿ, ನಿಮ್ಮ ಕುಟುಂಬದ ಭಕ್ತಿ, ನಿಮ್ಮ ಪಕ್ಕ ಪಕ್ಕ ಇರೋ ಪ್ರಜೆಗಳು, ಸಾಮಾನ್ಯರ ಸಾಮಾನ್ಯರ ಕಷ್ಟ ನಷ್ಟಗಳನ್ನು ನೋಡ್ತಾ ಅದ್ರ ಬಗ್ಗೆ ಕಾಳಜಿ ಇಟ್ಟು ಆ ಭಕ್ತಿಯನ್ನು ತುಂಬಿ ಒಂದ್ಸಲ ನೋಡಿ, ನಿಜವಾದ ಗ್ರೇಟ್ನೆಸ್ ಅಂದ್ರೆ ಏನ್ ಗೊತ್ತಾಗುತ್ತೆ. ಸೊ ನಿಜವಾದ ಗ್ರೇಟ್ನೆಸ್ ಅಂದ್ರೆ ನಿಮ್ಮವ್ರು, ಅವ್ರು ನಿಮ್ ಕುಲದವ್ರು ಆಗಿರೋರು, ಇಲ್ಲಾಂದ್ರೆ ಅವರು ತುಂಬಾ ದುಡ್ಡು ಇದನೋ ಇದೆಲ್ಲ. ನಿಜವಾದ ಗ್ರೇಟ್ನೆಸ್ ಬಂದ್ಬಿಟ್ಟು ಫಸ್ಟ್ ಥಿಂಗ್, ನೀವು ನಿಮ್ ಮನೆಯಿಂದ ಹೊರಗಡೆ ಕಾಲಿಟ್ಟು ನೋಡಿ, ನಿಮ್ ಮನೆ ಮುಂದೆ ಇರೋ ರೋಡ್ ಚೆನ್ನಾಗಿದೆನಾ ಅಂತ. ಸೊ ನಿಮ್ ಮನೆ ಮುಂದೆ ರೋಡ್ ಚೆನ್ನಾಗಿಲ್ಲ ಅಂದ್ರೆ ಅವ್ರು ಹೇಗ್ ಗ್ರೇಟ್ ಆಗ್ತಾರೆ? ನಿಜವಾದ ಗ್ರೇಟ್ನೆಸ್ ಅಂದ್ರೆ ಅದು, ನಿಮ್ ಮನೆ ಮುಂದೆ ರೋಡ್ ಸ್ವಚ್ಛವಾಗಿಟ್ಟಿರ್ಬೇಕು. ಪ್ಲಸ್ ರೋಡ್ಗೆ ಎಷ್ಟೋ ದುಡ್ಡು ಗೌರ್ಮೆಂಟ್ ಅಂತ ಎಷ್ಟೋ ದುಡ್ಡು ಸ್ಯಾಂಕ್ಷನ್ ಆಗುತ್ತೆ ನಿಮ್ ನಗರದಲ್ಲಿ, ನಿಮ್ಮ ಗ್ರಾಮದಲ್ಲಿ, ನಿಮ್ ವಾರ್ಡ್ ಅಲ್ಲಿ, ನಿಮ್ ಬೀದಿಯಲ್ಲಿ ರೋಡ್ ಆಗ್ಬೇಕು ಅಂತ, ಗುಣಮಟ್ಟವಾದ ರಸ್ತೆ ಇರ್ಬೇಕು ಅಂತ, ಅದ್ರ ಮೇಂಟೆನೆನ್ಸ್ ಇರ್ಬೇಕು ಅಂತ, ಟೈಮ್ ಸರಿಯಾಗ ಟೈಮ್ ಸರಿಯಾಗಿ ಅದಕ್ಕೆ ಫಂಡ್ಸ್, ಮೇಂಟೆನೆನ್ಸ್ ಎಲ್ಲ ಸಿಗ್ತಾ ಇರುತ್ತೆ. ನಿಜವಾಗ್ಲೂ ನಿಮ್ ರಸ್ತೆ ರೋಡ್ ಚೆನ್ನಾಗಿದಾನ? ಎರಡನೇದು, ಕಸ ಎಲ್ಲ ಆ ಕಡೆ ಈ ಕಡೆ ಎಲ್ಲ ನೀಟಾಗಿದೆನಾ ನಿಮ್ಮ ಗ್ರಾಮ, ನಿಮ್ಮ ನಗರ, ನಿಮ್ಮ ವಾರ್ಡು, ನಿಮ್ಮ ಬೀದಿ? ಸೊ ನಿಮ್ಗೆ ನಿಮ್ಗೆ ಯಾವುದೇ ಕಷ್ಟ ಇಲ್ಲದೆ ಕುಡಿಯೋ ನೀರು, ನಲ್ಲಿ ನೀರು ಟೈಮ್ ಆಗಿ ಸ್ವಚ್ಛವಾದ ನಲ್ಲಿ ನೀರು ಸಿಗ್ತಾ ಇದೆನಾ? ಎಷ್ಟೋ ವಾರ್ಡ್ಗಳಲ್ಲಿ ಸ್ವಚ್ಛವಾದ ನೀರೇ ಸಿಗ್ತಾ ಇಲ್ಲ. ನೀರನ್ನೋದೇ ತುಂಬಾ ತುಂಬಾ ಹಳ್ಳಿಗಳಲ್ಲಿ, ತುಂಬಾ ಗ್ರಾಮಗಳಲ್ಲಿ, ತುಂಬಾ ತುಂಬಾ ಪ್ರದೇಶಗಳಲ್ಲಿ ನೀರನ್ನೋದೇ ತುಂಬಾ ಕಷ್ಟವಾದ ಪರಿಸ್ಥಿತಿ ಆಗಿದೆ. ಎಷ್ಟೋ ನೀರಿದ್ದು ಇದು ಎಲ್ಲಂದ್ರೆ ಡ್ಯಾಮ್ ಪಕ್ಕ ಒಂದ್ ಐವತ್ ಕಿಲೋಮೀಟರ್ ದಲ್ಲಿ ಡ್ಯಾಮ್ ಇರುತ್ತೆ. ಇಂಥ ಇಂಥ ಸ್ಥಳಗಳಲ್ಲೂ ನಲ್ಲಿ ನೀರು ಸಿಗೋದು ತುಂಬಾ ಕಷ್ಟ ಆಗಿದೆ. ಸೊ ಯಾವಾಗ ನಿಮ್ಗೆ ಕಷ್ಟ ಇಲ್ಲದೆ ನಿಮ್ ಅನುಕೂಲಕ್ಕೆ ತಕ್ಕಂಗೆ ಈ ನಲ್ಲಿ ನೀರು ಸಿಗ್ತಾ ಇರುತ್ತೆ, ಅವಾಗ ನಿಮ್ಮ ಲೀಡರ್ ಗ್ರೇಟ್ನೆಸ್ ಗೊತ್ತಾಗುತ್ತೆ. ಒಂದ್ ಚಿಕ್ಕ ಕೆಲಸ, ಒಂದ್ ಗೌರ್ಮೆಂಟ್ ಕೆಲಸ ಆಗ್ಬೇಕಂದ್ರೆ, ಇಲ್ಲ ನಿಮ್ಗೆ ಒಂದ್ ಸ್ಕೀಮ್ ಅಪ್ಲೈ ಅಪ್ಲೈ ಮಾಡಿ ನೀವು ಅದನ್ನ ಸ್ಯಾಂಕ್ಷನ್ ಮಾಡಿಸ್ಕೋಬೇಕಂದ್ರೆ ದಿನ ಅಲ್ಲಾಡ್ತಿರಲ್ವಾ ಗೌರ್ಮೆಂಟ್ ಆಫೀಸ್ಗಳಿಗೆ, ತಿಂಗಳಗಟ್ಲೆ, ವರ್ಷಗಟ್ಲೆ. ಸೊ ಈ ತರ ಆಗದೆ ನಿಮ್ ಕೆಲಸ ಯಾವಾಗ್ಲೂ ಸುಲಭವಾಗಿ ಈಸಿಯಾಗಿ ಆಗುತ್ತೋ ಆಗ ನಿಮ್ಮ ಲೀಡರ್ ಗ್ರೇಟ್, ನಿಮ್ ಲೀಡರ್ ಗ್ರೇಟ್ನೆಸ್ ಅಲ್ಲಿ ಕಾಣುತ್ತೆ.
ಓಕೆ, ಸೊ ನಿಮ್ಗೆ ಎಲೆಕ್ಟ್ರಿಸಿಟಿ ಕಟ್ ಆದ್ರೆ ಒಂದ್ ದಿನ ಆದ್ರೂ ಅಡ್ರೆಸ್ ಮಾಡಲ್ಲ. ಗಿಡ ಬಿದ್ದಿದೆ, ಅದು ಬಿದ್ದಿದೆ, ಇದು ಬಿದ್ದಿದೆ, ಇಲ್ಲ ನೀವು ಕೆ ಬಿ ಫೋನ್ ಮಾಡ್ತೀರಲ್ವಾ, ಆ ಫೋನ್ ಯಾರು ಪಿಕ್ ಮಾಡಲ್ಲ, ಆನ್ಸರ್ ಮಾಡಲ್ಲ. ಆನ್ಸರ್ ಮಾಡಿದ್ರೇನೋ ಯಾರು ಇಲ್ಲ, ಯಾವಾಗೋ ಬಂದ್ ಮಾಡ್ತಾರೆ, ಅವ್ರಿಗೆ ಬೇಕಾಬಿಟ್ಟಿ ಇಷ್ಟ ಬಂದಂಗಿರ್ತಾರಲ್ವಾ. ಇದು ಇಲ್ದೆ ಯಾವಾಗ ಅವರು ಸ್ವ ನಿಯತ್ತಾಗಿ ನಿಜಾಯಿತಿಯಾಗಿ ವರ್ತಿಸುತ್ತಾರೋ, ಬಂದು ಅದನ್ನ ಫಿಕ್ಸ್ ಮಾಡ್ತಾರೋ, ಅವಾಗ ಗೊತ್ತಾಗುತ್ತೆ ನಿಮ್ಮ ಲೋಕಲ್ ಲೀಡರ್, ನಿಮ್ಮ ಗಲ್ಲಿಯಿಂದ ಡೆಲ್ಲಿಯಿಂದ ಯಾವ ಲೀಡರ್ ಆಗ್ಲಿ ಅವರ ಪ್ರತಿಭೆ, ಅವರ ಗ್ರೇಟ್ನೆಸ್. ಓಕೆ, ಸೊ ಇನ್ನೊಂದು ಹೇಳಕ್ ಇಚ್ಛೆ ಪಡ್ತೀನಿ ನಾನು ನಿಮ್ಗೆ. ಯಾವಾಗ ಯಾವಾಗಾದ್ರೂ ನೀವು ಅಬ್ಸರ್ವ್ ಮಾಡಿದೀರಾ, ನಿಮ್ಮ ಅಕ್ಕಪಕ್ಕ ನಿಮ್ಮ ವಾರ್ಡ್ ಅಲ್ಲಿರೋ ಸ್ಕೂಲು, ನಿಮ್ಮ ಹಳ್ಳಿಯಲ್ಲಿರೋದು, ನಿಮ್ಮ ನಗರದಲ್ಲಿರೋ ಸ್ಕೂಲು, ಗವರ್ಮೆಂಟ್ ಸ್ಕೂಲು ಯಾವಾಗೋ ಶತಾಬ್ದಗಳಿಂದೆ ಶತಾಬ್ದಗಳಿಂದೆ ಯಾವ ತರ ಕ್ವಾಲಿಟಿ ಎಜುಕೇಶನ್ ಇತ್ತೋ ಅದಕ್ಕಿಂತ ಕೀಳು ಮಟ್ಟ ಆಗಿದೆ. ಏನಕ್ಕಂದ್ರೆ ಇವತ್ತು ಪ್ರೈವೇಟ್ ಸಂಸ್ಥೆಗಳು, ಪ್ರೈವೇಟ್ ಸ್ಕೂಲ್ಸ್, ಕಾಲೇಜಸ್ ನ ಬೆಳೆಸ್ಬೇಕು, ಸ್ಟೂಡೆಂಟ್ಸ್ ಇಲ್ಲ. ಸೊ ಯಾವಾಗ ಈ ಸ್ಕೂಲ್ಗಳ ಬಗ್ಗೆ ಸ್ವಲ್ಪ ಕಾಳಜಿ ಕೊಟ್ಟು ಅವ್ರು ವರ್ಕ್ ಮಾಡ್ತಾರೋ, ಓಕೆ, ಸೊ ವರ್ಕ್ ಮಾಡ್ತಾರೋ, ಇದಕ್ಕೊಂದು ಒಳ್ಳೆ ಸ್ಥಾನ ಕಲಿಸ್ತಾರೋ, ಮತ್ತೆ ಅವ್ರ ಮಕ್ಕಳನ್ನು, ನಿಮ್ಮ ಲೀಡರ್ ಇರ್ತಾರಲ್ಲ ಯಾರೋ, ನಿಮ್ ಲೀಡರು, ನಿಮ್ಮ ಪೊಲಿಟಿಷಿಯನ್, ಅವರು ಅವ್ರ ಮಕ್ಕಳನ್ನ ಅದ್ರಲ್ಲಿ ಸೇರ್ಸ್ಬಿಟ್ಟು ವಿದ್ಯಾಭ್ಯಾಸ ಕೊಡಿಸ್ತಾರಲ್ವಾ, ಅಂತವ್ರು ಗ್ರೇಟ್ ಲೀಡರ್. ಸೊ ನೀವು ಸುಮ್ ಸುಮ್ನೆ ನಮ್ ಲೀಡರ್ ಗ್ರೇಟ್, ನಿಮ್ ಲೀಡರ್ ಗ್ರೇಟ್ ಅಂತ ಕೊಚ್ಚಾಡೋದು ಬಿಡಿ. ಕೊಂಡಾಡೋದು, ಕೊಚ್ಚಾಡೋದು ಅದು ತುಂಬಾ ಕೇಡು ಅನ್ಸುತ್ತೆ. ತುಂಬಾ ತುಂಬಾ ನಿಮ್ ಲೀಡರ್ ಗ್ರೇಟ್ನೆಸ್ ಇದ್ರಲ್ಲಿ ಗೊತ್ತಾಗುತ್ತೆ. ನಿಮ್ ಲೀಡರ್ ಗ್ರೇಟ್ನೆಸ್ ಈ ವಿಷಯಗಳು ನಾನು ಹೇಳಿದಲ್ಲ, ಈಗ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಲ್ವ ಕೆಲವು ವಿಷಯಗಳು, ಈ ವಿಷಯಗಳಲ್ಲಿ ಗೊತ್ತಾಗುತ್ತೆ ನಿಮ್ ಲೀಡರ್ ಎಷ್ಟು ಗ್ರೇಟು, ಎಷ್ಟು ಸೂಪರ್, ಎಷ್ಟು ಅಮೇಸಿಂಗ್ ಅಂತ. ಸೊ ಅಟ್ಲೀಸ್ಟ್ ಈಗ್ಲಾದ್ರೂ ಈಗ್ಲಾದ್ರೂ ನಮ್ ಲೀಡರ್ ಗ್ರೇಟು, ನಿಮ್ ಲೀಡರ್ ಗ್ರೇಟು ಅನ್ನೋದಕ್ಕಿಂತ ಮುಂಚೆ ದೇಶಭಕ್ತಿಯನ್ನು ನಿಮ್ಮ ಮನ ತುಂಬಾ ತುಂಬಿ, ನಿಮ್ಮ ಕಣ್ಣಿಗಿರುವ ಪೊರೆಯನ್ನು ತೆಗೆದು, ಆ ಕೂಲ ಅನ್ನೋ ಪೊರೆ, ನಮ್ಮವನ್ ಅನ್ನೋ ಪೊರೆ, ನಮ್ಮೂರ್ ಅನ್ನೋ ಪೊರೆ, ಇಲ್ಲ ಇವನು ಗ್ರೇಟು, ಇವನು ಸೋಷಿಯಲ್ ಮೀಡಿಯಾ ಪಾಪ್ಯುಲರ್, ಇದೆಲ್ಲ ಬಿಟ್ಬಿಟ್ಟು ಸ್ವಚ್ಛವಾದ ದೇಶಭಕ್ತಿ ತುಂಬಿಕೊಂಡು ನೋಡಿ ಯಾರು ಗ್ರೇಟ್ ಲೀಡರ್ ಅಂತ ಆಗ ಗೊತ್ತಾಗುತ್ತೆ ನಿಮ್ಗೆ. ನಿಜವಾದ ಗ್ರೇಟ್ನೆಸ್ ಇರೋದು ಎಲ್ಲಿ ಅಂತ ನಿಮ್ಗೆ ತಿಳ್ಕೊಳ್ಳಿ.